ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸ್ನೇಹಿತರೆ, ಇವತ್ತು ನಾವು ಹೊಳೆನರಸೀಪುರದಲ್ಲಿ ಇರುವಂತಹ ವಿಹಾರಿ ಎಂಟರ್ಪ್ರೈಸಸ್ಗೆ ಭೇಟಿ ಮಾಡಿದ್ದು. ಅಲ್ಲಿ ಒಂದೇ ಸೂರಿನಡಿ ನಮಗೆ ರೈತರಿಗೆ ಉಪಯೋಗವಾಗುವಂತಹ ವಸ್ತುಗಳು ದೊರೆಯುತ್ತದೆ. ಉದಾಹರಣೆಗೆ ಹುಲ್ ಕಟಿಂಗ್ ಮಾಡೋಂಥ ಮಿಷಿನು, ಅದರಲ್ಲಿ ಸಣ್ಣದ್ರಿಂದ ಹಿಡಿದು ದೊಡ್ಡದ್ರ ಗಂಟ ಸಿಗುತ್ತೆ. ಮತ್ತು ಹಾಲು ಕರಿಯೋ ಮಿಷಿನ್ಗಳು, ಇನ್ನು ಆಕ್ಸೆಸರೀಸ್ಗಳು, ಇನ್ನು ಒಂದು ವಾಟ್ರ್ ವಾಶ್ಗಳು, ಈ ಥರ ಇನ್ನೂ ಹಲವು ಅಧಿಕವಾದ ಐಟಮ್ಗಳು ನಿಮಗೆ ರೈತರಿಗೆ ಬೇಕಾದಂತಹ ಉಪಕರಣಗಳು ಅಲ್ಲಿ ದೊರೆಯುತ್ತದೆ. ವಿಹಾರಿ ಎಂಟರ್ಪ್ರೈಸಸ್ ಅವರ ಓನರ್ ಆದಂತಹ ಚಂದ್ರಶೇಖರ್ ಅವ್ರನ್ನ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ದಯಮಾಡಿ ಒಮ್ಮೆ ಆ ಒಂದು ಶಾಪ್ಗೆ ಭೇಟಿ ಕೊಡಿ. ನಮ್ಮ ರೈತರುಗಳು ಹೊರೆ ಹೊಳೆ ನರಸೀಪುರದಲ್ಲಿ ಅಕ್ಕಪಕ್ಕ ಇರುವಂಥ ರೈತರುಗಳು ಒಂದು ಸರಿನಾದರೂ ಭೇಟಿ ಕೊಡಿ. ಯಾಕೆ ಅಂದರೆ ಅತ್ಯುತ್ತಮವಾದ ಗುಣಮಟ್ಟದ ಒಂದು ರೈತರಿಗೆ ಬೇಕಾಗುವಂತಹ ವಸ್ತುಗಳನ್ನು ಅವರು ಮಾರ್ತಾ ಇದ್ದಾರೆ. ಬೇರೆ ಒಂದು ಶಾಪ್ಗೆ ಕಂಪೇರ್ ಮಾಡಿದರೆ ನಿಮಗೆ ಆಲ್ಮೋಸ್ಟು ರೀಸನೇಬಲ್ ರೇಟಲ್ಲಿ ನಿಮಗೆ ಕೊಡ್ತಾರೆ. ಒಂದು ಸತಿ ನೀವು ಅಲ್ಲಿಗೆ ಭೇಟಿ ಕೊಟ್ಟು ಭೇಟಿ ಕೊಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋನ ವೀಕ್ಷಣೆ ಮಾಡಿರೋಂತಹ ಎಲ್ಲರಿಗೂ ಕೂಡ ಮನಸ್ಸಿನಿಂದ ಧನ್ಯವಾದ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.